ಕುಮಾರಣ್ಣನ ಮಾತಿಗೂ ನಡೆಗೂ ತುಂಬಾ ವ್ಯತ್ಯಾಸ ಇದೆಯಾ? ಬಿಜೆಪಿ ದೋಸ್ತಿ ಹಿಂದಿದೆಯಾ ಕೇಂದ್ರ ಮಂತ್ರಿಯಾಗೋ ಪ್ಲಾನ್? ಮೋದಿ ಕೊಟ್ಟ ಬಿಗ್ ಆಫರ್ಗೆ ಶಾಕ್ ಆದ್ರ ಕುಮಾರಸ್ವಾಮಿ? ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೊತೆ ಜೆಡಿಎಸ್ ದೋಸ್ತಿ ಮಾಡಿಕೊಂಡಿರೋದಕ್ಕೆ ಅಸಲಿ ಕಾರಣ ಮೋದಿ ಕೊಟ್ಟ ಆ ಬಿಗ್ ಆಫರ್. ಆ ಎರಡು ಆಫರ್ಗಳಿಗೆ hdk ಫಿದಾ ಆಗಿದ್ದಾರಾ? ಎಚ್ ಡಿ ಕುಮಾರಸ್ವಾಮಿ ಅವರ ಮಾತುಗಳಿಗೂ ಅವರ ನಡೆಗೂ ತುಂಬಾನೇ ವ್ಯತ್ಯಾಸ ಇದೆಯಾ? ಹಾಗಾದ್ರೆ ಏನದು ಮೋದಿ ಕೊಟ್ಟ ಬಿಗ್ ಆಫರ್ ಅಂದ್ರ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನಾನವನಲ್ಲ ನಾನವನಲ್ಲ ಅಂತ ಹೇಳ್ತಾನೆ, ಕೊನೆಗೆ ನಾನೇ ಅವನು ಅಂತ ಹೇಳೋ ಹಾಗೆ ಮಾಜಿ ಸಿಎಂ ಕುಮಾರಸ್ವಾಮಿ ಚುನಾವಣಾ ರಣತಂತ್ರ ಹೆಣೆಯುತ್ತಿದ್ದಾರಾ? ಆ ರಣತಂತ್ರದ ಭಾಗವಾಗಿಯೇ ಬಿಜೆಪಿ ಜೊತೆ ಚುನಾವಣಾ ದೋಸ್ತಿಗೆ ಕುಮಾರಸ್ವಾಮಿ ಮುಂದಾದ್ರ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಹೌದು ವೀಕ್ಷಕರೇ, ಪ್ರತಿ ಸಲದ ಚುನಾವಣೆಯಲ್ಲೂ ಕುಮಾರಸ್ವಾಮಿ ನನ್ನ ಪತ್ನಿ, ನನ್ನ ಮಗ ಸೇರಿದಂತೆ ನಮ್ಮ ಕುಟುಂಬದ ಯಾರು ಸ್ಪರ್ಧೆ ಮಾಡಲ್ಲ ಮಾಡಲ್ಲ ಅಂತ ಹೇಳ್ತಾನೆ, ಕೊನೆಗೆ ಜನ ಬಯಸಿದ್ರು ಏನ್ ಮಾಡೋದು, ಜನರಿಗಾಗಿ ನಮ್ಮ ಕುಟುಂಬದವರನ್ನ ನಿಲ್ಲಿಸಿದ್ವಿ ಅಂತೇಳಿರೋ ಸಾಕಷ್ಟು ಉದಾಹರಣೆಗಳಿವೆ. ಅದೇ ರೀತಿ ಈ ಸಲವೂ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಲೋಕಸಭಾ ಚುನಾವಣಾ ಅಖಾಡಕ್ಕಿಳಿಸೋಕೆ ಭರ್ಜರಿ ಸಿದ್ಧತೆ ನಡೆಯುತ್ತಿದೆ. ಅದು ಬಹಿರಂಗವಾಗಿ ಎಲ್ಲರ ಕಣ್ಣಿಗೂ ಬಿದ್ದಿದೆ. ಹೀಗಿದ್ರು ನಿನ್ನೆ ಮೋದಿ ಜೊತೆ ಮಾತುಕತೆಯಾದ್ಮೇಲೆ ಕುಮಾರಸ್ವಾಮಿ ಹೊಸ ವರಸೆ ಬದಲಿಸಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಅಭ್ಯರ್ಥಿಗಳ ಪರ ಭರ್ಜರಿ ಪ್ರಚಾರ ಮಾಡ್ತಾರೆ. ಅವರು ಯಾವ ಕ್ಷೇತ್ರದಲ್ಲೂ ನಿಲ್ಲೋದಿಲ್ಲ. ಆದ್ರೆ ನೋಡೋಣ, ಜನ ಕೊನೆಗೆ ನಿಖಿಲ್ ನಿಲ್ಲಲೇಬೇಕು ಅಂತ ಒತ್ತಾಯ ಮಾಡಿದ್ರೆ ನಿಲ್ಲಲೇಬೇಕಾಗುತ್ತೆ. ಅದು ಕೂಡ ಮಂಡ್ಯದಲ್ಲೇ ನಿಖಿಲ್ರನ್ನ ಕಣಕ್ಕಿಳಿಸುವಂತೆ ಒತ್ತಾಯ ಕೇಳಿ ಬರ್ತಿದೆ ಅಂತೇಳಿ ಕುಮಾರಸ್ವಾಮಿ ಹೇಳಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವ ಉದ್ದೇಶ ನನ್ನ ಮುಂದಿಲ್ಲ. ಮಾಧ್ಯಮಗಳಲ್ಲಿ ಈ ಬಗ್ಗೆ ಸುದ್ದಿ ಬರುತ್ತಿದೆ. ಅದು ನಮ್ಮ ಜನರು, ಕಾರ್ಯಕರ್ತರು ಹಾಗೆ ಭಾವನೆ ಮಾಡುವುದಕ್ಕೆ ಕಾರಣವಾಗಿದೆ. ನಾನೇನಿದ್ರೂ ರಾಜ್ಯ ರಾಜಕಾರಣಕ್ಕೆ ಸೀಮಿತ. ನಾನು ಇಲ್ಲಿಯೇ ಇದ್ರೆ ರಾಜ್ಯಕ್ಕೆ ಒಳ್ಳೆಯದು ಎನ್ನುವುದು ಅನೇಕ ಜನರ ಅಭಿಪ್ರಾಯ. ನನ್ನ ಅಭಿಪ್ರಾಯವೂ ಅದೇ ಆಗಿದೆ. ನಾನು ಕರ್ನಾಟಕದಲ್ಲೇ ಇರಲು ತೀರ್ಮಾನ ಮಾಡಿದ್ದೇನೆ ಅಂತ ಹೇಳಿದ್ದಾರೆ. ಆದ್ರೆ ನಿನ್ನೆಯ ವಿಜಯ ಕರ್ನಾಟಕ ವೆಬ್ಸೈಟ್ ಪೋಸ್ಟ್ ಮಾಡಿರೋ ಈ ವರದಿ ನೋಡಿ. ಕೇಂದ್ರದಲ್ಲಿ ಕುಮಾರಸ್ವಾಮಿಗೆ ಸಚಿವ ಸ್ಥಾನ, ಡಿಸೆಂಬರ್ ಇಪ್ಪತ್ತೊಂದರಂದು ಪ್ರಧಾನಿ ಮೋದಿ ದೇವೇಗೌಡ ಮಹತ್ವದ ಸಭೆ ಅಂತಿದೆ. ಈ ವರದಿಯ ಪ್ರಕಾರ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಸ್ಪರ್ಧಿಸಬೇಕು. ಜೆಡಿಎಸ್ ಭದ್ರಕೋಟೆ ಯಾವುದಿದೆ ಎಂಬುದನ್ನು ಗುರುತಿಸಿ ಆ ಕ್ಷೇತ್ರದಿಂದಲೇ ಕುಮಾರಸ್ವಾಮಿ ಅವರು ಸ್ಪರ್ಧಿಸಿ ಗೆಲ್ಲಬೇಕು. ಆನಂತರ ಅವರನ್ನ ಕೇಂದ್ರದಲ್ಲಿ ಸಚಿವರನ್ನಾಗಿ ಮಾಡಬೇಕು. ಅದರಿಂದ ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಹೊಸ ಶಕ್ತಿ ತುಂಬಿ ಜೆಡಿಎಸ್ ಕಾರ್ಯಕರ್ತರಲ್ಲಿ ಹುರುಪು ತುಂಬುವುದು ಬಿಜೆಪಿಯ ಒಂದು ಉದ್ದೇಶವಾದರೆ, ಮತ್ತೊಂದು ಉದ್ದೇಶ ಕುಮಾರಸ್ವಾಮಿ ಅವರಿಗೆ ಕೇಂದ್ರದಲ್ಲಿ ಮಂತ್ರಿ ಸ್ಥಾನ ಕೊಡುವ ಮೂಲಕ ಹಳೆ ಮೈಸೂರು ಭಾಗದ ಒಕ್ಕಲಿಗರ ಸಮುದಾಯದ ವಿಶ್ವಾಸವನ್ನ ಮತ್ತಷ್ಟು ಹೆಚ್ಚಿಸಿಕೊಳ್ಳೋದು ಅಂತೇಳಿ ಸಂಸದ ಪ್ರಜ್ವಲ್ ರೇವಣ್ಣ ಹೇಳಿದ್ದಾರೆ ಅಂತಿದೆ. ಆದ್ರೆ ಇದಕ್ಕೆ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡರು ಒಪ್ಕೋಬೇಕು ಅಂತಾನು ಹೇಳಿದ್ರು. ಹೀಗಾಗಿನೇ ನಿನ್ನೆ ದೇವೇಗೌಡರನ್ನ ಮೋದಿ ಬಳಿ ಕರ್ಕೊಂಡು ಹೋಗಿ ಕುಮಾರಸ್ವಾಮಿ ಸಿಟ್ಟಿಂಗ್ ಹಾಕ್ಸಿದ್ರು ಅನ್ನೋ ಮಾತುಗಳು ಇವೆ.
ಆದ್ರೆ ನಿನ್ನೆಯ ಮೋದಿ ಭೇಟಿಯಲ್ಲಿ ಏನು ಮಾತುಕತೆ ಆಯ್ತು ಅನ್ನೋದನ್ನ ಕುಮಾರಸ್ವಾಮಿ ಅವರೇ ಸ್ಪಷ್ಟವಾಗಿ ಹೇಳಬೇಕು. ಆದ್ರೆ ಕೊನೆ ಕ್ಷಣದವರೆಗೂ ಸಸ್ಪೆನ್ಸ್ ಕಾಪಾಡಿ ಕೊನೆಗೆ ಜನ ಬಯಸಿದ್ರು. ಹೀಗಾಗಿನೇ ನಾನು ಮತ್ತು ನನ್ನ ಪುತ್ರ ನಿಖಿಲ್ ಕುಮಾರಸ್ವಾಮಿ ಚುನಾವಣೆಗೆ ನಿಂತ್ಕೋಬೇಕಾಯ್ತು ಅಂತ ಹೇಳಿಕೆ ಕೊಡ್ತಾರಾ ಅನ್ನೋ ಅನುಮಾನವೂ ಹುಟ್ಟುಕೊಂಡಿದೆ. ಹಾಗಾದ್ರೆ ಕುಮಾರಸ್ವಾಮಿಯ ನಿಗೂಢ ಗೇಮ್ ಈಗಾಗಲೇ ಬಟಾ ಬಯಲಾಗಿದೆಯಾ? ಕುಮಾರಸ್ವಾಮಿ ಎಂಪಿ ಎಲೆಕ್ಷನ್ಗೆ ನಿಂತ್ರೆ ಗೆದ್ದೆ ಗೆಲ್ತಾರ? ಗೆದ್ದು ಕೇಂದ್ರದ ಮಂತ್ರಿ ಆಗ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.